ಪಾಣಿಪತ್ ಯಾವ ಜಾಗದ ಆಧುನಿಕ ಹೆಸರಾಗಿದೆ? Option A Kurukshetra, option B Ayodhya, option C Panduprastha, option D Faridabad. ಸರಿಯಾದ ಉತ್ತರ ಆಪ್ಷನ್ ಸಿ ಪಾಂಡುಪ್ರಸ್ಥ. ಈರುಳ್ಳಿ ಉತ್ಪಾದನೆಯಲ್ಲಿ ಪ್ರಪಂಚದ ಅತಿ ದೊಡ್ಡ ದೇಶ ಯಾವುದು? Option A Japan, option B Bharat, option C China, option D Pakistan. ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಒಂದು ಅಡಿಗೆ ಎಷ್ಟು ಇಂಚುಗಳು? Option A 6 inch, option B 18 inch, option C 15 inch, option D 12 inch. ಸರಿಯಾದ ಉತ್ತರ ಆಪ್ಷನ್ ಡಿ 12 ಇಂಚುಗಳು. ಯಾವ ವಿಟಮಿನ್ ಶಾಖದಿಂದ ನಷ್ಟವಾಗುತ್ತದೆ? Option A vitamin C, option B vitamin K, option C vitamin A, option D vitamin E. ಸರಿಯಾದ ಉತ್ತರ ಆಪ್ಷನ್ ಎ ವಿಟಮಿನ್ ಸಿ. ಶ್ರೀಕೃಷ್ಣನ ನಿಜವಾದ ತಂದೆ ತಾಯಿ ಯಾರು? Option A Yashodananda, option B Rohini Vasudeva, option C Devaki Vasudeva, option D Vrishabhakruti Devi. ಸರಿಯಾದ ಉತ್ತರ ಆಪ್ಷನ್ ಸಿ ದೇವಕಿ ವಸುದೇವ. ಲಿವರ್ ಆರೋಗ್ಯವಾಗಿರಲು ಯಾವ ತರಕಾರಿಯನ್ನು ತಿನ್ನಬೇಕು? ಆಪ್ಷನ್ ಎ ಬೆಂಡೆಕಾಯಿ, ಆಪ್ಷನ್ ಬಿ ಸೋರೆಕಾಯಿ, option C carrot, option D ಮೂಲಂಗಿ. ಸರಿಯಾದ ಉತ್ತರ ಆಪ್ಷನ್ ಬಿ ಸೋರೆಕಾಯಿ. ಸೋಪ್ ಮಾಡುವ ಕ್ರಿಯೆಯಲ್ಲಿ ಎಣ್ಣೆಯೊಂದಿಗೆ ಏನನ್ನು ಬೆರೆಸಲಾಗುತ್ತದೆ? ಆಪ್ಷನ್ ಎ ಹಾಲು, ಆಪ್ಷನ್ ಬಿ ಹಿಟ್ಟು, option C caustic soda, option D ಮೈದಾ. ಸರಿಯಾದ ಉತ್ತರ ಆಪ್ಷನ್ ಸಿ ಕಾಸ್ಟಿಂಗ್ ಸೋಡಾ. ಭಾರತದಾದ್ಯಂತ ಬಳಸುವ ಭಾಷೆ ಯಾವುದು? Option A Tamil, option B Punjabi, option C Urdu, option D Hindi. ಸರಿಯಾದ ಉತ್ತರ ಆಪ್ಷನ್ ಡಿ ಹಿಂದಿ. ಯಾವ ದೇಶದಲ್ಲಿ ವರದಕ್ಷಿಣೆಯನ್ನು ತೆಗೆದುಕೊಂಡರೆ ಮರಣದಂಡನೆಯನ್ನು ವಿಧಿಸುತ್ತಾರೆ? Option A Japan, option B China, option C Italy, option D Bhutan.
ಸರಿಯಾದ ಉತ್ತರ ಆಪ್ಷನ್ ಸಿ ಇಟಲಿ. ಭಾರತದ ಯಾವ ರಾಜ್ಯದಲ್ಲಿ ಅತಿ ಕಡಿಮೆ ದರದಲ್ಲಿ ಪೆಟ್ರೋಲ್ ದೊರೆಯುತ್ತದೆ? Option A Odisha, option B Maharashtra, option C Goa, option D Uttar Pradesh. ಸರಿಯಾದ ಉತ್ತರ ಆಪ್ಷನ್ ಸಿ ಗೋವಾ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.